ಕನಕರಾಜ ಫಿಲಿಮ್ ಚಿತ್ರ ಉದ್ಘಾಟನೆ ಮಾಡಿದರು. ಇವತ್ತು ಶುಕ್ರವಾರ ದಿವಸ ಬೆಂಗಳೂರಿನಲ್ಲಿ ಆಂಜನೇಯ ದೇವಸ್ಥಾನದಲ್ಲಿ ಸಾರಿಗೆ ಸಚಿವರು ರಾಮಲಿಂಗ ರೆಡ್ಡಿ ಸಾಹೇಬರು ಮತ್ತು ಮುಜರಾಯಿ ಇಲಾಖೆ ಮಂತ್ರಿ, ನಮ್ಮ ಮಾಜಿ ಮಂತ್ರಿ, ನಮ್ಮ ಸಮಾಜದ ಹಿರಿಯರು, ಮಾಜಿ ಮಂತ್ರಿ ಎಚ್.ಎಂ. ರೇವಣ್ಣ ಸಾಹೇಬರು ಹಾಗೂ ಪಂಚ ಗ್ಯಾರಂಟಿ ಅಧ್ಯಕ್ಷರು, तमाम महाराष्ट्राच्या जनतेला एकच माझा मानाचा मुजरा, धनगर समाजाचे नेते एच.एम. रेवण्णा साहेब आणि त्यांचे मुलगा कनकराज म्हणून आज एक फिल्म 10 तारखेला उद्घाटन केलं. तसेच साರಿಗೆ सचिव म्हणजे बसचे मंत्री आणि मुजरा इलाखे म्हणजे देवस्थानाचे सगळं काय फंड द्यायचं ते याच्या आमचे मंत्री साहेब रामलिंग रेड्डी साहेब त्यांनीसुद्धा त्या फंक्शनाला आगमन झाल्यात. त्यांना बी आमच्या धनगर समाजाच्या वतीनं, सरकाराच्या वतीनं अभिनंदन.
All the best.
ಬನ್ನಿ ಸರ್, ಜಾಯಿನ್ ಆಗಿ ಸರ್.
ಬಂದ್ರು ಬಂದ್ರು ಬಂದ್ರು. ಚಾಲು ಮಾಡ್ರಿ. ನಮಸ್ಕಾರ. ಇವತ್ತು 10ನೇ ತಾರೀಕು ದೀನ ದಲಿತರ ಧೀಮಂತ ನಾಯಕ, ಕರ್ನಾಟಕದ ಹುಲಿ ಸಿಎಂ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬರು, ಸಾರಿಗೆ ಸಚಿವರು ಹಾಗೂ ಮುಜರಾಯಿ ಇಲಾಖೆ ಮಂತ್ರಿಯಾದಂಥ ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬರು, ಎಚ್.ಎಂ. ರೇವಣ್ಣ ಸಾಹೇಬರು, ಪಂಚ ಗ್ಯಾರಂಟಿ ಅಧ್ಯಕ್ಷರು ಮತ್ತು ಮಾಜಿ ಮಂತ್ರಿ, ಈಗ ಕನಕರಾಜ ಅಂದ್ರೆ ಕನಕರಾಜ ಅಂತ ಒಂದು ಫಿಲಿಮ್ ಉದ್ಘಾಟನೆ ಮಾಡ್ತಾ ಇದ್ದಾರೆ ಇವತ್ತು ಶುಕ್ರವಾರ ದಿವಸ. ಈಗ ಯಾಕಂದ್ರೆ ನಾ ಪದೇ ಪದೇ ಹೇಳ್ತಿರ್ತೀನಿ, 1700 ನಾವು ಕೊಡ್ಸಿದ್ರೆ 1700 ಕರಿಕಂಬಳಿ ಒಡೆಯಾರದ ಆಶೀರ್ವಾದ ಇಡೀ ಕರ್ನಾಟಕ ಮಹಾರಾಷ್ಟ್ರ ಜನರ ಮ್ಯಾಗ ಆಶೀರ್ವಾದ ಇರಲಿ ಅಂತೇಳಿ. ಇಲ್ಲಿ ನೋಡಿದರೆ ನಮ್ಮವರಯ್ಯ, ಅಲ್ಲಿ ನೋಡಿದರೆ ನಮ್ಮವರಯ್ಯ, ಕೈಲಾಸದಾಗ ನೋಡ್ರೆ ನಮ್ಮವರಯ್ಯ. ಈಗ ಇದು ಫಿಲಿಮ್ ಉದ್ಘಾಟನೆಗೆ ಅಮೇರಿಕಾದಿಂದ ನಮ್ಮ ಕುಲ ಬಾಂಧವರು, ನಮ್ಮವರು ಧನಗರು, ಕುರುಬರು, ಪಾಲ್, ಬಘೇಲ್, ರಾಯ್ಕ ಅಲ್ಲಿಂದ ಕೂಡ ಈ ನಮ್ಮ ಫಿಲಿಮ್ ಉದ್ಘಾಟನೆಗೆ ಬಂದಾರಂದ್ರೆ ಭಕ್ತಿದಲ್ಲಿ ಕನಕದಾಸ್, ಕ್ರಾಂತಿದಲ್ಲಿ ಸಂಗೊಳ್ಳಿ ರಾಯಣ್ಣ, ರಾಜಕೀಯದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರಂದ್ರೆ ಭಾರತ ದೇಶದ ದೀನ ದಲಿತರ ಧೀಮಂತ ನಾಯಕ, ಕರ್ನಾಟಕ ಹುಲಿ ಆ OBC ಹುಲಿ, ನಮ್ಮ ಕುರುಬರ ಹುಲಿ ಅಂದ್ರೆ ಭಾರತ ದೇಶದ ಹುಲಿ. ಕರ್ನಾಟಕದಾಗ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಮ್ಮ ಕುಲಕ್ಕೆ ಜೋಡ್ಸಕ್ಕೆ ಆಗಂಗಿಲ್ಲ. ಯಾಕಂದರೆ ಎಲ್ಲ ಕನ್ನಡಿಗರ ಆಶೀರ್ವಾದ ಮಾಡಿದ ಸರ್ಕಾರ. ಈ ಕನಕರಾಜ ಪಿಕ್ಚರ ಇಡೀ ನಾಡು ತುಂಬ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರದಲ್ಲಿ ಬೆಳೀಲಿ ಅಂತೇಳಿ ಈ ಆಂಜನೇಯಲ್ಲಿ ಬೇಡ್ಕೋತೀನಿ. ನಮಸ್ಕಾರ. ನಮಸ್ಕಾರ ಸಮಸ್ತ ನಾಡಿನ ಜನತೆಗೆ ಗುಡ್ ಮಾರ್ನಿಂಗ್. ಇವತ್ತು 10ನೇ ತಾರೀಕು ಸೋಮವಾರ. ರಾಮಲಿಂಗ ರೆಡ್ಡಿ ಸಾಹೇಬರು ಮತ್ತು HM Revanna ಸಾಹೇಬರು ಕನಕರಾಜ ಅಂತೇಳಿ ಚಿತ್ರ ಉದ್ಘಾಟನೆ ನಮ್ಮ ದೀನ ದಲಿತರ ಧೀಮಂತ ನಾಯಕ CM Siddaramaiah ಸಾಹೇಬರು ಭೀ ಆಗಮಿಸಿದ್ದಾರೆ. ಯಾಕಂದ್ರೆ ನಂಗೆ HM Revanna ಸಾಹೇಬ್ರು ಅಂದ್ರೆ ಪಂಚಪ್ರಾಣ, ಸಿದ್ದರಾಮಯ್ಯ ಸಾಹೇಬ್ರು ಅಂದ್ರೆ ಪಂಚಪ್ರಾಣ, ರಾಮಲಿಂಗ ರೆಡ್ಡಿ ಸಾಹೇಬ್ರು ಅಂದ್ರೂ ನಂಗೆ ಪಂಚಪ್ರಾಣ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಅಮೋಘ ಸಿದ್ದನ ಭಕ್ತರ ಎಲ್ಲ ರೆಡ್ಡಿ ಸಮಾಜದವ್ರ. ಯಾಕಂದ್ರೆ ಆ ರೆಡ್ಡಿ ಸಮಾಜ ಒಳಗೆ ಹೇಮರೆಡ್ಡಿ ಮಲ್ಲಮ್ಮ ಎಲ್ಲಾರ್ಗಿ ಸೇವಾ ಮಾಡಿ ಅವ್ರ ಸಮಾಜಕ್ಕೆ ಶ್ರೀತಾನ್ ಬಿಡರು. ಹಂಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಎಲ್ಲ ಕನ್ನಡಿಗರೇ ನನ್ನ ದೇವ್ರು ಅಂತ ಹೇಳಿ ಎಲ್ಲ ಕನ್ನಡಿಗರ ಆಶೀರ್ವಾದ ಮಾಡಿದ್ದ ಸರ್ಕಾರ ಇನ್ನೂ ಸಿದ್ದರಾಮಯ್ಯ ಸಾಹೇಬರು ಮುಂದುವರಿತಾರೆ. ಈ ಆಂಜನೇಯನ ಗುಡಿ ನೋಡಿ ನನಗೆ ಭಾಳ ಖುಷಿ ಆಯಿತು. ಎಲ್ಲಾರ್ಗಿ ಕರ್ನಾಟಕ, ಮಹಾರಾಷ್ಟ್ರ ಜನರ ಮ್ಯಾಗ ಆಂಜನೇಯನ ಆಶೀರ್ವಾದ ಇರಲಿ. ಮತ್ತೊಂದು ವಿಶೇಷ ಅಂದ್ರೆ ಒಳಗೊಂದು ರೂಮ್ನಲ್ಲಿ ಹೋದಿ ಸಂತ ತುಕಾರಾಮ್ ಮಹಾರಾಜ, ಅಹಿಲ್ಯಾದೇವಿ ಹೋಳ್ಕರ, ಭಕ್ತ ಕನಕದಾಸ, ಸಂಗೊಳ್ಳಿ ರಾಯಣ್ಣ, ಎಲ್ಲ ಮಹಾತ್ಮರದ ಮತ್ತು ಜ್ಞಾನೇಶ್ವರ ಮಾವುಲಿ, ಸಂತ ತುಕಾರಾಮ್ ಮಹಾರಾಜರಂದ್ರ ಪಾಂಡುರಂಗ ಪಾಂಡುರಂಗ ಅಂತ ಹೇಳಿ ಅವರು ಗರುಡ ಪಕ್ಷಿ ಮ್ಯಾಗ ಕುಂತ ಆಕಾಶಕ್ಕೆ ಹೋದರು. ಅಂಥ ಸತ್ಯ ಸಿದ್ಧರ ಸತ್ಯ ಮಾನವರ ಈ ನಮ್ಮ ಭಾರತ ದೇಶದಾಗ ಹುಟ್ಟ್ಯಾರ. ಎಲ್ಲಿ ಹೋದ್ರೂ ಇಂಡಿಯಾ is the great ಅನ್ನುವಂಥ ಭಾಷೆ ನಮ್ಮ ಭಾರತ ದೇಶದ ಹೆಸರು ಇಡೀ ವರ್ಲ್ಡ್ದಾಗ ಹೆಸರೈತಿ. ಅಂಥ ಮಹಾತ್ಮರದ ಎಲ್ಲ ಆಶೀರ್ವಾದ ನಮ್ಮ ಕನ್ನಡಿಗರ ಮ್ಯಾಗ ಇರ್ಲಿ ಅಂತ ಬೇಡ್ಕೊತೀನಿ. ನಮಸ್ಕಾರ.